ಬೆಂಗಳೂರು ಗ್ರಾಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀಯುತ ಕೆ ಎಚ್ ಮುನಿಯಪ್ಪನವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಿದರೆ ಚಪ್ಪಾಳೆ ಮುಖೇನ ಸ್ವಾಗತಿಸೋಣ.
ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಉಪ ಮುಖ್ಯಮಂತ್ರಿಗಳು, ಸಕ್ರಿಯ ರಾಜಕಾರಣಿಯಾದಂಥ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರೇ, ಶಿವಾನಂದ ಪಾಟೀಲ್ ಅವರೇ, ಜಾರ್ಜ್ ಅವರೇ ಮತ್ತು ರೇವಣ್ಣವರೇ, ಬೋಸರಾಜ್ ಅವರೇ, ಸುರೇಶ್ರವರೇ, ವಿಧಾನ ಪರಿಷತ್ತಿನ ಸದಸ್ಯರು ಹಿರಿಯರಂತ ರವಿ ಅವರೇ ಹಾಗೂ ಶಾಸಕರಾದಂಥ ಶ್ರೀನಿವಾಸ್ ಅವರೇ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿ ಆರ್ ಗೌಡ್ರೆ ಹಾಗೂ ಈ ಭಾಗದ ಹಿರಿಯ ಮುಖಂಡರುಗಳೇ ಮತ್ತು ಮೋಹನ್ ಬಾಬು ಅವರೇ, ಜಿಲ್ಲಾಧಿಕಾರಿಗಳೇ, ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮತ್ತು ರಕ್ಷಣಾಧಿಕಾರಿಗಳೇ, ವೇದಿಕೆಯ ಮೇಲಿರುವ ಎಲ್ಲ ಮುಖಂಡರೇ, ಬಂಧುಗಳೇ, ಮಾಧ್ಯಮ ಮಿತ್ರರೇ, ಬಹುತೇಕ ಶರತ್ ಅವರು ಮತ್ತು ಕಂದಾಯ ಸಚಿವರು ಸವಿಸ್ತಾರವಾಗಿ ವಿಷಯಗಳನ್ನು ತಿಳಿಸಿದ್ದಾರೆ. ಕೆಲವು ಘೋಷಣೆಗಳನ್ನು ಆಶೀರ್ವಾದವನ್ನು ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಬಂದಿದ್ದಾರೆ. ಎರಡು ಮೂರು ವಿಷಯ ಮಾತ್ರ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಮೊಟ್ಟ ಮೊದಲನೇದಾಗಿ, ವಿಮಾನ ನಿಲ್ದಾಣ ಆದಮೇಲೆ ಈ ನಾಲ್ಕು ತಾಲೂಕುಗಳು ನೆಲಮಂಗಲ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ, ನಾವೆಲ್ಲ ಯೋಚನೆ ಮಾಡಿದಾಗ ಹೊಸ ಉಪನಗರಗಳಾಗಿ ಬೆಂಗಳೂರಿಗೆ ಸೇವೆ ಮಾಡಬೇಕಾಗ್ತದೆ. ಅದಕ್ಕೆ ಸಂಪರ್ಕ ಬರಬೇಕಾದ್ರೆ ಮಾನ್ಯ ಉಪಮುಖ್ಯಮಂತ್ರಿಗಳು ಉಪನಗರಗಳನ್ನು ಉಪ ನಗರಗಳಾಗಿ ಘೋಷಣೆ ಮಾಡಬೇಕಾಗ್ತದೆ. ಎರಡನೇದು, ಈ ನಾಲ್ಕು ತಾಲೂಕಿಗೂ ಕೂಡ ಮೆಟ್ರೋ ಸಂಪರ್ಕವನ್ನು ಕೊಡಬೇಕಾಗ್ತದೆ. ಈ ನಾಲ್ಕು ತಾಲೂಕು ಕೂಡ ಕಾವೇರಿ ನೀರನ್ನು ಕೊಡಬೇಕಾಗ್ತದೆ. ಮೇಕೆದಾಟು ನೀರನ್ನು ಆದಷ್ಟು ಬೇಗ ಆ ಡ್ಯಾಮನ್ನು ಕಟ್ಟಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಉತ್ತರ ಮತ್ತು ದಕ್ಷಿಣದ ಎಲ್ಲ ಜಾಗ ಜಿಲ್ಲೆಗಳಿಗೂ ಕೂಡ ಕುಡಿಯೋ ನೀರನ್ನು ಕೊಡುವಂಥ ಒಂದು ಹೋರಾಟನೇ ಮಾಡಿದ್ದಾರೆ, ಭಾಗೀರಥ ಪ್ರಯತ್ನವನ್ನು ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಆ ಕೆಲಸದ ಕಡೆ ಹೆಚ್ಚಿನ ಗಮನ ಕೊಟ್ಟು ಅದೊಂದು ನಮ್ಮ ಈ ಕುಡಿಯೋ ನೀರನ್ನು ಬವಣೆಯನ್ನು ತೀರಿಸಲಿಕ್ಕೆ ಸಾಧ್ಯವಾಗ್ತದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ಮುಖ್ಯಮಂತ್ರಿಗಳ ಸ್ಥಾನದಲ್ಲಿ ಬಾಲಗಂಗಾಧರ ಮಹಾಸ್ವಾಮೀಜಿಯವರ ಆಸ್ಥಾನದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಘೋಷಣೆ ಮಾಡಿದಂಥ ಎತ್ತಿನಹೊಳೆ ಕಾರ್ಯಕ್ರಮವನ್ನು ಕೂಡ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಬೇಕಾಗ್ತದೆ. ಆ ಕುಡಿಯೋ ನೀರು ಗ್ರಾಮಾಂತರ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಯಾವಾಗ ಮುಟ್ಟಿಸ್ತೀರಿ ಅನ್ನೋದು ಬಹಳ ಮುಖ್ಯವಾದಂಥ ವಿಷಯ. ಅಷ್ಟಾದರೂ ಕೃಷ್ಣ ಬೈರೇಗೌಡರು ಹೇಳಿದಾಗೆ ನಮಗೆ ಆ ಕೆ ಸಿ ವ್ಯಾಲಿಯನ್ನು ಕೊಟ್ಟಿದ್ದಕ್ಕೆ ಮತ್ತು ಹೆಚ್ ಎನ್ ವ್ಯಾಲಿಯನ್ನು ಕೊಟ್ಟಿದ್ದಕ್ಕೆ ಸ್ವಲ್ಪ ಮಟ್ಟಿಗೆ ಸುಧಾರಿಸಿದೆ. ಆದರೆ ಈ ಮೂರು ಜಿಲ್ಲೆಯಲ್ಲಿ ಐದು ಸಾವಿರ ಕೆರೆಗಳಿದೆ. ಈ ಐದು ಸಾವಿರ ಕೆರೆಗಳಿಗೆ ಸಮಗ್ರವಾದ ಯೋಜನೆಯನ್ನು ಮಾಡಿ ಹೂಳನ್ನು ಎತ್ತಿ ಆ ಕೆರೆಗಳಿಗೆ ನೀರು ತುಂಬಿಸುವಂಥ ಕೆಲಸವನ್ನು ಮಾಡಿದರೆ ಒಂದು ವರ್ಷ ಎಲ್ಲ ಇನ್ನೊಂದು ವರ್ಷ ಮಳೆ ಬರ್ತದೆ. ಕೆರೆಗಳ ಶುದ್ಧೀಕರಣ ಮಾಡುವುದರ ಮುಖಾಂತರ ನೀರಿನ ಮಟ್ಟವನ್ನು ನಾವು ನೂರಡಿಗೆ ನೋಡೋಕ್ಕೆ ಅವಕಾಶ ಇದೆ. ಆ ಕೆಲಸಕ್ಕೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಉಪಮುಖ್ಯಮಂತ್ರಿಗಳನ್ನು ಮನವಿ ಮಾಡ್ತೀನಿ. ಬಯಲು ಸೀಮೆಯ ಮೂಲ ಉದ್ದೇಶ ಕೆರೆಗಳನ್ನು ಶುದ್ಧೀಕರಣ ಮಾಡಿ ಆ ಕೆರೆಗಳಿಗೆ ನೀರನ್ನು ತುಂಬಿಸಿದರೆ ಬೋರ್ವೆಲ್ಗಳಲ್ಲಿ ನೂರಡಿಗೆ ನೀರು ಬಂದ್ಬಿಡ್ತದೆ. ಈ ಕೆಲಸಕ್ಕೆ ಅತಿ ಹೆಚ್ಚಿನ ನೀವು ಒಂದು ಪ್ರ ಪ್ರಾತಿನಿಧ್ಯವನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಮೂರು ನಾಲ್ಕು ವಿಷಯಗಳನ್ನು ಗಂಭೀರವಾಗಿ ತೆಗೆದುಕೊಂಡು ಈ ಭಾಗದ ಬಯಲುಸೀಮೆ ಜನ ಹಣ್ಣು ತರಕಾರಿ ಯಾವ ಬೆಳೆ ಇಟ್ಟರೂ ಕೂಡ ಡ್ರಿಪ್ ಇರಿಗೇಷನ್ನಲ್ಲಿ ಡ್ರಿಪ್ ಇರಿಗೇಷನ್ನಲ್ಲಿ ಬೆಳೆದು ಬದುಕ್ತಾ ಇದ್ದಾರೆ. ಅವರಿಗೆ ಬದುಕಕ್ಕೆ ನೀವು ಆಶೀರ್ವಾದ ಮಾಡಬೇಕಂತೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.